ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬದುಗಳೇ, ಆಕೆ ಬಾಳಿ ಬದುಕಬೇಕಾಗಿದ್ದ ಹದಿಹರೆಯದ ಹುಡುಗಿ. ಬದುಕಿನ ಖುಷಿಯನ್ನ ಅನುಭವಿಸುವ, ಜೀವನದ ಬಗ್ಗೆ ನಾನಾ ಕನಸು ಕಟ್ಟಿಕೊಳ್ಳುವ ವಯಸ್ಸು ಆಕೆಯದ್ದು. ಆದರೆ ಹದಿನೈದನೇ ವಯಸ್ಸಿನಲ್ಲೇ ಆಕೆಯ ಬಾಳಿನಲ್ಲಿ ನಡೆದ ಘಟನೆ ಅತಿ ಘೋರ. ಕನಸಿನ ಬೆನ್ನೇರಿ ಬದುಕಿನ ಪ್ರತಿಕ್ಷಣವನ್ನು ಸಂಭ್ರಮಿಸುತ್ತಿದ್ದ ಆ ಹುಡುಗಿ ಅದೊಂದು ದಿನ ತನ್ನ ಮುದ್ದಿನ ಶ್ವಾನವನ್ನು ಹಿಡಿದುಕೊಂಡು ವಾಕಿಂಗ್ ಹೋಗಿದ್ದಳು. ಹೀಗೆ ಹೋಗಿದ್ದ ಹುಡುಗಿ ಮತ್ತೆ ಬಂದೇ ಇರಲಿಲ್ಲ. ಮನೆಯವರೆಲ್ಲ ಸೇರಿ ಹುಡುಕಿದರೂ ಆಕೆಯ ಸುಳಿವೇ ಸಿಕ್ಕಿರಲಿಲ್ಲ. ಆದರೆ ಈ ಮನೆಯವರಿಗೆ ಪೊಲೀಸರಿಂದ ಒಂದು ಕರೆ ಬಂದಿತ್ತು. ಆ ಕರೆ ಸ್ವೀಕರಿಸಿದ ಎತ್ತವರಿಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು. ಅಷ್ಟಕ್ಕೂ ಅಲ್ಲಿ ಆಗಿದ್ದಾದರೂ ಏನು? ಆಕೆಯ ಸಾವು ಈಗಲೂ ಸಹ ನಿಗೂಢವಾಗಿದೆ ಯಾಕೆ ಅನ್ನೋ ರೋಚಕ ಕಥೆಯೊಂದನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿಯೋದನ್ನ ಮರಿಬೇಡಿ. ಇದು ನ್ಯೂಜಿಲೆಂಡ್ನ ಆಶ್ ಬರ್ಟನ್ನಲ್ಲಿ ನಡೆದಿದ್ದ ಕೊಲೆ ಪ್ರಕರಣ. ನ್ಯೂಜಿಲೆಂಡ್ನ ಹೈ ಪ್ರೊಫೈಲ್ ಕೇಸುಗಳಲ್ಲಿ ಇದೂ ಒಂದು. ಹದಿನೈದು ವರ್ಷದ ಕ್ರಿಸ್ಟಿ ಮೇರಿಯಾ ಈ ಕಥೆಯ ದುರಂತ ನಾಯಕಿ. ಸಾವಿರದ ಒಂಬೈನೂರ ಎಂಬತ್ಮೂರರ ಜನವರಿ ಹದಿನೆಂಟರಂದು ಸಿಡ್ನಿ ಬೆಂಟ್ಲೆ ದಂಪತಿಗೆ ಈಕೆ ಜನಿಸಿದಳು. ಈಕೆಯ ಅಣ್ಣ ಜಾನ್. ಮನೆಯ ಮುದ್ದಿನ ಮಗಳಾಗಿ ಬೆಳೆಯುತ್ತಿದ್ದಳು ಕ್ರಿಸ್ಟಿ. ಗೊತ್ತಿಲ್ಲದವರೊಡನೆ ಮಾತನಾಡದ ನಾಚಿಕೆ ಸ್ವಭಾವದ ಮುದ್ದಿನ ಹುಡುಗಿ. ಅದು ಸಾವಿರದ ಒಂಬೈನೂರ ತೊಂಬತ್ತೆಂಟರ ಡಿಸೆಂಬರ್ ಮೂವತ್ತೊಂದು. ಲೈಬ್ರರಿಗೆ ಹೋಗಿ ಸ್ನೇಹಿತರನ್ನ ಭೇಟಿಯಾಗಿ ಮಧ್ಯಾಹ್ನ ಎರಡು ಮೂವತ್ತರ ಸುಮಾರಿಗೆ ಕ್ರಿಸ್ಟಿ ಮನೆಗೆ ಮರಳಿದ್ದಳು. ಹೀಗೆ ಮರಳಿದ ಸಹೋದರಿಗೆ ಅಣ್ಣ ಜಾನ್ ನಿನ್ನ ಗೆಳೆಯ ಕಾಲ್ ಮಾಡಿದ್ದ ಎಂದು ಹೇಳಿದ್ದ. ಹೀಗಾಗಿ ಕ್ರಿಸ್ಟಿ ತನ್ನ ಗೆಳೆಯನಿಗೆ ಕರೆ ಮಾಡಿದ್ದಳು. ಫೋನ್ ಕರೆ ದಾಖಲೆಗಳ ಪ್ರಕಾರ ಮಧ್ಯಾಹ್ನ ಎರಡು ಮೂವತ್ತೆಂಟಕ್ಕೆ ಕ್ರಿಸ್ಟಿ ತನ್ನ ಸ್ನೇಹಿತನಿಗೆ ಫೋನ್ ಮಾಡಿದ್ದಾಳಾದರೂ ಆತ ಆಗ ಕರೆ ಸ್ವೀಕರಿಸಿರಲಿಲ್ಲ. ಹೀಗಾಗಿ ಕರೆ ಮಾಡುವಂತೆ ಗೆಳೆಯನಿಗೆ ಮೆಸೇಜ್ ಕಳುಹಿಸಿ ಸುಮ್ಮನಾಗಿದ್ದಳು ಕ್ರಿಸ್ಟಿ. ಇದಾದ ಬಳಿಕ ತನ್ನ ಮುದ್ದಿನ ಶ್ವಾನದೊಂದಿಗೆ ವಾಕಿಂಗ್ಗೆ ಹೋಗಲು ಕ್ರಿಸ್ಟಿ ಸಿದ್ಧವಾಗಿದ್ದಳು. ಶ್ವಾನವನ್ನ ವಾಕಿಂಗ್ಗೆ ಕರೆದುಕೊಂಡು ಹೋಗುವುದು ಇವಳಿಗೆ ಹೊಸದೇನೂ ಆಗಿರಲಿಲ್ಲ. ಹೀಗಾಗಿ ಕ್ರಿಸ್ಟಿ ಮನೆಯಿಂದ ಆಚೆ ಹೋಗಿದ್ದು ಅಣ್ಣನಿಗೆ ಗೊತ್ತಿರಲಿಲ್ಲ. ಅದು ಸಂಜೆ ನಾಲ್ಕು ಮೂವತ್ತರ ಸಮಯ. ಕ್ರಿಸ್ಟಿಯ ಗೆಳೆಯ ಮರಳಿ ಆಕೆಯ ಮನೆಗೆ ಕರೆ ಮಾಡಿದ್ದ. ಆಗಲೇ ಅಣ್ಣ ಜಾನ್ಗೆ ತಂಗಿ ಮನೆಯಲ್ಲಿ ಇಲ್ಲ ಎಂಬ ಸಂಗತಿ ಗೊತ್ತಾಗಿತ್ತು. ಇದಾದ ಬಳಿಕ ಕೆಲಸಕ್ಕೆ ಹೋಗಿದ್ದ ತಾಯಿ ಮನೆಗೆ ಮರಳಿದ ಬಳಿಕ ಜಾನ್ ಕ್ರಿಸ್ಟಿ ಇನ್ನೂ ಮನೆಗೆ ಮರಳಿಲ್ಲ ಎಂದು ಹೇಳಿದ್ದ. ಭಯದಿಂದ ಇವರು ಕ್ರಿಸ್ಟಿಯ ಗೆಳೆಯನಿಗೆ ಕರೆ ಮಾಡಿ ಮತ್ತೆ ವಿಚಾರಿಸಿದ್ದರು. ಆಗ ಅವನು ಈಕೆ ಇಲ್ಲಿಗೆ ಬಂದೇ ಇಲ್ಲ ಎಂದು ಹೇಳಿದ್ದ. ಹೀಗಾಗಿ ಆತಂಕಗೊಂಡ ಇಬ್ಬರು ತಕ್ಷಣ ಕ್ರಿಸ್ಟಿ ಯಾವಾಗಲೂ ವಾಕಿಂಗ್ಗೆ ಹೋಗುವ ದಾರಿಯಲ್ಲಿ ಹುಡುಕಾಟ ಆರಂಭಿಸಿದ್ದರು. ಆದರೆ ಎಲ್ಲೂ ಕ್ರಿಸ್ಟಿ ಸಿಗದೇ ಇದ್ದಾಗ ಸಂಜೆ ಆರು ಗಂಟೆಯ ತನಕ ಕಾಯುವ ಎಂದು ಜಾನ್ ಮತ್ತು ತಾಯಿ ಮನೆಗೆ ಮರಳಿದ್ದರು. ಇಷ್ಟಾಗುವಾಗ ಕ್ರಿಸ್ಟಿಯ ತಂದೆಯು ಕೆಲಸ ಮುಗಿಸಿ ಮನೆಗೆ ಬಂದಿದ್ದರು. ಮಗಳು ಮನೆಯಲ್ಲಿ ಕಾಣುತ್ತಿಲ್ಲ ಎಂದು ಗೊತ್ತಾಗುತ್ತಿದ್ದಂತೆಯೇ ಇವರು ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ಕ್ರಿಸ್ಟಿ ನಾಪತ್ತೆಯಾದ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತಕ್ಷಣ ಹುಡುಕಾಟಕ್ಕೆ ಆರಂಭಿಸಿದರು. ಇನ್ನೊಂದೆಡೆಗೆ ಕುಟುಂಬಸ್ಥರು, ಸ್ನೇಹಿತರು ಹುಡುಕಿದರು. ಆ ದಿನ ಇಡೀ ರಾತ್ರಿ ಕ್ರಿಸ್ಟಿಗಾಗಿ ಎಲ್ಲೆಲ್ಲೂ ಹುಡುಕಾಟ ನಡೆದಿತ್ತು. ಆದರೆ ಫಲಿತಾಂಶ ಶೂನ್ಯವಾಗಿತ್ತು. ಮರುದಿನ ಪೊಲೀಸರು ಮತ್ತೆ ಹುಡುಕಾಟ ನಡೆಸಿದ್ದರು. ಹೀಗೆ ತುಂಬಾ ಹೊತ್ತಿನ ಹುಡುಕಾಟದ ಬಳಿಕ ಕ್ರಿಸ್ಟಿ ಕರೆದೊಯ್ದಿದ್ದ ಸಾಕು ನಾಯಿ ಆಶ್ ಬರ್ಟನ್ ನದಿ ಸಮೀಪದ ಪಾರ್ಕ್ನಲ್ಲಿ ಸಿಕ್ಕಿತ್ತು. ಇಲ್ಲೊಂದು ಮರದಲ್ಲಿ ಶ್ವಾನವನ್ನ ಕಟ್ಟಲಾಗಿತ್ತು. ಬಳಿಕ ಇಲ್ಲೇ ಹುಡುಕಾಟ ನಡೆಸಿದಾಗ ಒಳ ಉಡುಪು ಮತ್ತು ಶರ್ಟ್ ಸಿಕ್ಕಿತ್ತು. ಬಳಿಕ ಇದು ಕ್ರಿಸ್ಟಿಯದ್ದೇ ಎಂದು ದೃಢಪಟ್ಟಿತ್ತು. ಹೀಗೆ ಹದಿನಾರು ದಿನಗಳ ಕಾಲ ಕ್ರಿಸ್ಟಿಗಾಗಿ ಹುಡುಕಾಟ ನಡೆದಿತ್ತು. ಎಷ್ಟು ಪ್ರಯತ್ನಿಸಿದರೂ ಒಂದೇ ಒಂದು ಸುಳಿವು ಕೂಡ ಸಿಕ್ಕಿರಲಿಲ್ಲ. ಇದಾಗಿ ಮರುದಿನ ಅಂದರೆ ಹದಿನೇಳನೇ ದಿನ ಇಬ್ಬರು ಮಹಿಳೆಯರು ಅದೊಂದು ಪೊದೆಯಲ್ಲಿ ಕೊಳೆತ ಸ್ಥಿತಿಯಲ್ಲಿದ್ದ ಮನುಷ್ಯನ ಶವವನ್ನ ಕಂಡಿದ್ದರು. ಆಶ್ಬರ್ಟನ್ನಿಂದ ಅಂದರೆ ಕ್ರಿಸ್ಟಿಯ ಮನೆಯಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಈ ಶವ ಸಿಕ್ಕಿತ್ತು. ಬಳಿಕ ಈ ಮೃತದೇಹ ಕ್ರಿಸ್ಟಿಯದ್ದೇ ಎಂದು ದೃಢಪಟ್ಟಿತ್ತು. ಈ ಶವವನ್ನ ಎಲೆ ಮತ್ತು ಕೊಂಬೆಗಳಿಂದ ಮುಚ್ಚಲಾಗಿತ್ತು. ಕ್ರಿಸ್ಟಿಯ ಮೃತದೇಹ ಸಿಕ್ಕ ಜಾಗದಲ್ಲಿ ಅಕ್ರಮ ಗಾಂಜಾವನ್ನ ಬೆಳೆಸಲು ಬಳಸಲಾಗಿತ್ತು. ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದರು. ಸಾಕ್ಷ್ಯಗಳನ್ನು ಸಂಗ್ರಹಿಸಲು ಆರಂಭಿಸಿದ್ದರು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ತಲೆಗೆ ಬಲವಾದ ಪೆಟ್ಟು ಬಿದ್ದ ಕಾರಣ ಕ್ರಿಸ್ಟಿ ಜೀವ ಬಿಟ್ಟಿದ್ದಳು. ಹೀಗಾಗಿ ಕ್ರಿಸ್ಟಿ ನಾಪತ್ತೆಯಾದ ದಿನವೇ ಸಾವನ್ನಪ್ಪಿರುವ ಸಾಧ್ಯತೆ ಹೆಚ್ಚು ಎಂಬ ನಿರ್ಧಾರಕ್ಕೆ ಪೊಲೀಸರು ಬಂದಿದ್ದರು. ಸಾವನ್ನಪ್ಪಿದ ಬಳಿಕ ಕ್ರಿಸ್ಟಿಯ ದೇಹವನ್ನ ಗ್ಯಾಂಪ್ಗಲ್ಲಿ ಪ್ರದೇಶಕ್ಕೆ ತಂದು ಎಸೆದಿರುವ ಬಗ್ಗೆ ಪೊಲೀಸರು ಸಂಶಯ ವ್ಯಕ್ತಪಡಿಸಿದ್ದರು. ಜೊತೆಗೆ ಇದೇ ನಿಟ್ಟಿನಲ್ಲಿ ಸಾರ್ವಜನಿಕರ ಸಹಾಯ ಪಡೆದು ತನಿಖೆ ಮುಂದುವರಿಸಿದ್ದರು. ಆದರೆ ಪೊಲೀಸರು ನಿರೀಕ್ಷೆ ಮಾಡಿದ ಸ್ಪಂದನೆ ಜನರಿಂದ ಸಿಗಲೇ ಇಲ್ಲ. ಜೊತೆಗೆ ಯಾವುದೇ ಸಾಕ್ಷ್ಯಗಳು ಕೂಡ ಸಿಕ್ಕಿರಲಿಲ್ಲ. ಆದರೆ ಕ್ರಿಸ್ಟಿಯ ಒಳ ಉಡುಪುಗಳು ಮೊದಲೇ ಸಿಕ್ಕಿದ್ದರೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಪ್ರಕಾರ ಅವಳ ಮೇಲೆ ಅತ್ಯಾಚಾರವಾಗಲಿ ಲೈಂಗಿಕ ದೌರ್ಜನ್ಯವಾಗಲಿ ನಡೆದೇ ಇರಲಿಲ್ಲ. ಇದು ಒಂದು ವಿಚಿತ್ರವಾದ ವಿಭಿನ್ನವಾದ ಕೊಲೆಯಾಗಿತ್ತು. ಆದರೆ ಈಕೆಯನ್ನ ಯಾವ ಕಾರಣಕ್ಕಾಗಿ ಹತ್ಯೆ ಮಾಡಲಾಗಿತ್ತು? ನಲವತ್ತು ಕಿಲೋಮೀಟರ್ ದೂರಕ್ಕೆ ಕರೆದೊಯ್ದಿದ್ದು ಹೇಗೆ? ಕೊಲೆ ಮಾಡಿದವರು ಯಾರು ಎಂಬುದೇ ಪೊಲೀಸರಿಗೂ ತಿಳಿಯಲಿಲ್ಲ. ಒಂದು ಸಣ್ಣ ಸಾಕ್ಷಿಯೂ ಕೂಡ ತನಿಖೆಯಲ್ಲಿ ಸಿಗಲಿಲ್ಲ. ಘಟನೆ ನಡೆದು ಇಪ್ಪತ್ತೈದು ವರ್ಷವಾದರೂ ಇದು ಒಂದು ಹೈ ಪ್ರೊಫೈಲ್ ಕೇಸ್ ಆಗಿ ಈಗಲೂ ಅಲ್ಲಿ ಸ್ಥಿರವನ್ನ ಕಾಯ್ದುಕೊಂಡಿದೆಯಂತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ krantiyogiಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.